ಎಂತಹ ಸಮಾಧಾನ ಅಂತಂದರೆ ಅದು ಬಿರುಗಾಳಿ, ಕೋಲಾಹಲ, ಎಂತಹ ಭಯಂಕರವಾದಂಥ ಪರಿಸ್ಥಿತಿ ಮಧ್ಯೆ ಇದ್ದಾಗಲೂ ಕೂಡ ಅದು ಮನಸ್ಸಲ್ಲಿ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಸಮಾಧಾನವನ್ನು, ಯಾಕಂದರೆ ನನ್ನ ದೇವರು ನನಗಾಗಿದ್ದಾನೆ, ನನ್ನ ದೇವರು ನನ್ನ ಪಕ್ಷವಾಗಿದ್ದಾನೆ, ನನ್ನ ದೇವರು ನನ್ನನ್ನು ಮುಂದೆ ನಡೆಸ್ತಾನೆ, ನನ್ನ ದೇವರು ನನ್ನನ್ನು ಕೈ ಬಿಡೋದಿಲ್ಲ, ನನ್ನ ದೇವರು ಖಂಡಿತವಾಗಿ ನನ್ನನ್ನು ದಡ ಸೇರಿಸ್ತಾನೆ, ನನ್ನ ದೇವರಿದ್ದಾನೆ, ಅದಕ್ಕಾಗಿ ನಾನು ಭಯಪಡೋದಿಲ್ಲ. ನನ್ನ ದೇವರು ನನಗೆ ಖಂಡಿತವಾಗಿ ಆತನು ತನ್ನ ಚಿತ್ತದ ಪ್ರಕಾರವಾಗಿ ನನ್ನ ಜೀವಿತವನ್ನು ಆಶೀರ್ವದಿಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ. ಅದಕ್ಕಾಗಿ ಒಂದು ದೈವಿಕವಾದಂಥ ಸಮಾಧಾನವನ್ನು ಹೊಂದುವವರಾಗಿ ನಾವು ಇರಬೇಕು. ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೇವೆ ಪ್ರೇಯರ್, ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯದಲ್ಲಿ ಪೌಲನು ಸ್ಪಷ್ಟವಾಗಿ ಒಂದು ವಿಷಯವನ್ನು, ಸಂಗತಿಯನ್ನು ಹೇಳ್ತಾ ಇದ್ದಾನೆ. ಏನಂತ ಹೇಳಂತಂದ್ರೆ, ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ, ಏನಂತ ಹೇಳ್ತಾ ಇದೆ ವಾಕ್ಯಲ್ಲಿ, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ, ಇಂಥವುಗಳೇ. 22ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಏನಂತ ಹೇಳ್ತಾ ಇದ್ದಾರೆ? ಸಮಾಧಾನ. ಇದು ಎಲ್ಲಿಂದ ಬರುತ್ತಿದ್ದು? ದೇವರ ಆತ್ಮನು, ದೇವರು ಮಾತ್ರ ಇದನ್ನು ಕೊಡೋದಕ್ಕೆ ಸಾಧ್ಯ ಪ್ರಿಯರು. ಅದಕ್ಕಾಗಿ ನೋಡ್ರಿ, ಅನೇಕ ಜನರಿಗೆ ಅವರಿಗೆ ಹಣ ಇರಲಿ, ಅವರು ಎಂತಹ ಒಂದು ಸ್ಥಿತಿಯಲ್ಲಿ ಇರಲಿ, ಎಂತಹ ಒಂದು ಆಸ್ತಿ ಐಶ್ವರ್ಯವಂತರಾಗಿ ಅವರು ಜೀವಿಸ್ತಾ ಇದ್ದಾಗಲೂ ಕೂಡ ಅವರಿಗೆ ಸಮಾಧಾನ ಇಲ್ಲ. ಗಡಿಬಿಡಿ, ಬಲಹೀನತೆಗಳು, ಭಯಂಕರವಾದಂಥ ಸ್ಥಿತಿಗತಿಗಳು, ಚಿಂತೆ, ಕಳವಳ, ತಳಮಳ, ಭಯಂಕರವಾದಂಥ ಬಲಹೀನತೆಗಳನ್ನು ಅವರು ಹೊಂದಿದವರಾಗಿ ಜೀವಿಸ್ತಾ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನಾನು ಇವತ್ತು ನಿನಗೆ ಸಮಾಧಾನವನ್ನು ಕೊಡ್ತೇನೆ. ನೀನು ನನ್ನ ಪ್ರಜೆಯಾಗಿರುವ ಕಾರಣಕ್ಕಾಗಿ, ನೀನು ನನ್ನ ಮಗನಾಗಿರುವ ಕಾರಣಕ್ಕಾಗಿ, ನನ್ನ ಮಗಳಾಗಿರುವ ಕಾರಣಕ್ಕಾಗಿ ನಾನು ನಿನಗೆ ಬಲವಾಗಿ ಇದ್ದು ನಾನು ನನ್ನ ಸುಕ್ಷೇಮವನ್ನು, ನನ್ನ ಸಮಾಧಾನವನ್ನು ನಾನು ನಿನಗೆ ಕೊಡ್ತೇನೆ ಎಂಬುದಾಗಿ. Hallelujah, price. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಚಿತ್ತ ಏನಂತಂದರೆ ತನ್ನ ಮಕ್ಕಳಿಗೆ ಆತನು ಸಮಾಧಾನವನ್ನು ಕೊಡುವಂಥದ್ದಾಗಿದೆ ಪ್ರಿಯರೇ. Hallelujah, price. Aranyakanda ಪುಸ್ತಕ 6ನೇ 26ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಯೆಹೋವನು ನಿಮ್ಮ ಮೇಲೆ ಕಟಾಕ್ಷವಿಟ್ಟು ಶಾಂತಿಯನ್ನ ಅನುಗ್ರಹಿಸಲಿ ಎಂಬುದಾಗಿ ಭಕ್ತನಲ್ಲಿ ಅರಸ್ತಾ ಇದ್ದಾನೆ. ಹಲ್ಲೆಲೂಯಾ. ದೇವರು ತನ್ನ ಕೃಪೆಯನ್ನ, ತನ್ನ ಕಟಾಕ್ಷವನ್ನ, ತನ್ನ ಒಂದು ಆಶೀರ್ವಾದವನ್ನ ನಿಮ್ಮ ಮೇಲೆ ಇರಿಸಿ ಆತನು ನಿಮಗೆ ಶಾಂತಿಯನ್ನು ದಯಪಾಲಿಸಲಿ ಎಂಬುದಾಗಿ, ಸಮಾಧಾನವನ್ನು ನಿಮಗೆ ಅನುಗ್ರಹಿಸಲಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಮುಂದೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ, ನಾನು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನಾನು ನಿಮಗೆ ಸಮಾಧಾನವನ್ನು ಕೊಡುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನ ನಿಮಗೆ ಕೊಡುತ್ತೇನೆ. ಇದು ಮನುಷ್ಯರು ಕೊಡುವಂಥ ಶಾಂತಿ ಅಲ್ಲ, ಇದು ಯಾವುದೋ ಒಂದು ವಸ್ತುವಿನಿಂದ ಸಿಗುವಂಥ ಶಾಂತಿ ಸಮಾಧಾನ ಅಲ್ಲ, ಯಾವುದೋ ಒಂದು ಬೆಳೆ ಒಳ್ಳೆ ರೀತಿಯಲ್ಲಿ ಬೆಳೆದಾಗ ಬರುವಂಥ ಶಾಂತಿ ಸಮಾಧಾನ ಇದು ಅಲ್ಲ. ಇದು.